ನಮಸ್ಕಾರ ಕರ್ನಾಟಕ. ನಾನು ಈ ವಿಡಿಯೋದಲ್ಲಿ ಏನು ಹೇಳುವುದಿಲ್ಲ, ಆದರೆ ಈ ವಿಡಿಯೋದಲ್ಲಿ ಶಿಗ್ಗಾಂವ್ ಸವಣೂರಿಗೆ ಹಾಗೂ ಚನ್ನಪಟ್ಟಣಿಗೆ ನಮ್ಮ ಆತ್ಮೀಯರಾದಂತಹ ವಕೀಲ್ ಸಾಬ್ ಜಗದೀಶ್ ವಕೀಲರು, ಅವರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ವಕೀಲ್ ಸಾಬ್ ಅಂತ ಕರೀತಾರೆ. ನಮ್ಮ ಎಕ್ದಮ್ ಆತ್ಮೀಯರು. ಅವರು ಒಂದು ಸಂದೇಶ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾಗೂ ಕುಮಾರಸ್ವಾಮಿ ಅವರಿಗೆ ಒಂದು ಸಂದೇಶ ಅದೇ ತರಹ ಮತದಾರರಿಗೆ ಕೊಡ್ತಾ ಇದ್ದಾರೆ. ಬನ್ನಿ, ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ನಮ್ಮ ಆತ್ಮೀಯರು ಹಾಗೂ ನಮ್ಮ ಹಿರಿಯರು, ನಮ್ಮ ಏಕದಮ್ ಆತ್ಮೀಯರಾದಂತಹ ವಕೀಲ್ ಸಾಬ್ ಅವರು ನಮ್ಮೆಲ್ಲರ ಮುಂದೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದು ಯಾವುದಪ್ಪ ಅಂದ್ರೆ, ಬನ್ನಿ ನೋಡೋಣ ಎಲ್ಲರೂ ಸೇರಿ.
Bommai, Bommai, I love you Bommai. Nikhil ಪಾಪ ಮೊದಲು ರಾಮನಗರ, ಆಮೇಲೆ ನೋಡಿದ್ರೆ ಈಗ ಚನ್ನಪಟ್ಟಣ, ಇನ್ ಮುಂದೆ ಎಲ್ಲೋ ವಾಪಸ್ ಹಾಸನಕ್ಕೆ ಕರ್ಕೊಂಡೋಗಿ ನಿಲ್ಸ್ಬಿಡ್ತಾರ ಕುಮಾರಸ್ವಾಮಿ. ನಿಮ್ಮ ದೊಡ್ಡಪ್ಪನವರ ಮಕ್ಕಳು ಮಾಡಿರುವಂತ ಹಲ್ಕ ಕೆಲಸ ಮೋಸ್ಟ್ಲಿ ನಿನಗೆ ಹಿಂದೇಟಾಗಿದೆ ನಿಖಿಲ್ ಕುಮಾರಸ್ವಾಮಿ. ಏಯ್, ಜೈ ಕಾಂಗ್ರೆಸ್ ಸಿದ್ದರಾಮಯ್ಯ ಎಲ್ಲ ಕಣಲೇ, ಓಟ್ ಹಾಕಿರೋನು ಮತದಾರ. ಬೊಮ್ಮಾಯಿ ಬೊಮ್ಮಾಯಿ ಸರಿಯಾಗಿ ಕೊಟ್ರಲ್ಲ ಬೊಮ್ಮಾಯಿ, ಬೊಮ್ಮಾಯಿ ಬೊಮ್ಮಾಯಿ ಸರಿಯಾಗಿ ಇಕ್ಕರಲ್ಲ ಬೊಮ್ಮಾಯಿ. ಈ ಕಡೆ ಅಲ್ಲಿ ಇಲ್ಲಿ ಬೇರೆ ಕುಮಾರಸ್ವಾಮಿ ಬೇರೆ ಚಡ್ಡಿ ಬಿಚ್ಚಾಕ್ಬಿಟ್ಟಿದೆ ಅವಾಗ. ನಮ್ಮ ಒಕ್ಕಲಿಗರು ಲಿಂಗಾಯತರನ್ನ ಹಾಳ್ ಮಾಡ್ಬಿಟ್ಟ ಪಾಪ. ಈ ಪಾಪ ಒಳ್ಳೆಯವರು ಬೊಮ್ಮಾಯಿ, ಅವ್ರ ತಂದೆ ಎಲ್ಲ ಮಾಜಿ ಮುಖ್ಯಮಂತ್ರಿ. ನಾವುಗಳು ನಿಂತ್ಕೊಂಡ್ರೆ ಮುಸಲ್ಮಾನರು ನಮ್ಗೆ ಓಟ್ ಹಾಕ್ತಾರೆ, ಆದ್ರೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಿಂತ್ಕೊಂಡಾಗ ಅವನನ್ನ ನಾವು ಓಟ್ ಹಾಕಿ ಗೆಲ್ಸೋದಿದೆಯಲ್ಲ, ಅದು ನಿಜವಾದ ಪ್ರಜಾಪ್ರಭುತ್ವ. ಆರಾಮಾಗಿ ಬಿಟ್ಟಿಕಾಯಿನೋ ಅದು ಇದು ಟ್ರೇಡಿಂಗ್ ಮಾಡ್ಕೊಂಡಿರ್ಲಿ. ನಿಮ್ ಹುಡ್ಗ ಹೆಂಗಿದ್ರು ಫೈನಾನ್ಷಿಯಲ್ ಟ್ರೇಡಿಂಗ್ ಮಾಡ್ತಾವನಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ. ಬೊಮ್ಮಾಯಿ ಮಗ, ಬಸವರಾಜ್ ಬೊಮ್ಮಾಯಿ ಮಗ ಫೈನಾನ್ಷಿಯಲ್ ಟ್ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾನೆ ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ. ಆ ಬೊಮ್ಮಾಯಿ ಅವ್ರ ಮೇಡಮ್ ಹೇಳ್ಬೇಕು, ಮೇಡಮ್ ಅವರೇ ಸ್ವಲ್ಪ ಕಂಟ್ರೋಲ್ ಮಾಡಿ ಬೊಮ್ಮಾಯಿ ಅವ್ರನ್ನ, ಇವರಿಬ್ಬರು ಸಹವಾಸ ಬಿಡಿಸಿ ಸ್ವಲ್ಪ. ನಮ್ಮ ಬೊಮ್ಮಾಯಿ ಅವ್ರ ಮಿಸಸ್ ಹೇಳ್ತೇನೆ, ಮೇಡಮ್ ಅವರೇ, ಇವನು ಅಶ್ವತ್ನೋ ಏನೋ ಮಲ್ಲೇಶ್ವರಂ ಅಶ್ವತ್ನೋ MLA, ಅವನು ಸುಧಾಕರ್ನ ಸುದಿ, ಇವರಿಬ್ಬರು ಸಹವಾಸ ಬಿಟ್ರೆ ಬೊಮ್ಮಾಯಿ ಅವರು ಉದ್ಧಾರ ಆಗ್ತಾರೆ. ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿ ಕರ್ನಾಟಕ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದೆ. ರೇ, ನೀವು ಮಾಜಿ ಮುಖ್ಯಮಂತ್ರಿ ಮಕ್ಕಳಾದ್ರೂ ಅಷ್ಟೇನೆ, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಕ್ಕಳಾದ್ರೂ ಅಷ್ಟೇನೆ, ಎಲ್ಲ ಸರಿ ಇದ್ದು ಜನಪರವಾಗಿದ್ರೆ ನಿಮ್ಮನ್ನ ಗೆಲ್ಲಿಸ್ತೀವಿ, ಇಲ್ಲ ಅಂತಂದ್ರೆ ಸೋಲ್ಸಿ ಮನೆ ಕಳಿಸ್ತೀವಿ ಅನ್ನೋದನ್ನ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ಒಪ್ಕೊಳ್ಬೇಕಾದಂತ ವಿಚಾರ. ಕಾರಣ ಯಾಕೆ ಅಂತಂದ್ರೆ, ನಾನು ಹೇಳ್ತಾ ಇದ್ದೆ, ಪವರ್ ವಂಶ ಪಾರಂಪರವಾಗಿ ಅಧಿಕಾರ ಹಿಡಿಯೋರ್ನ ಸೋಲಿಸ್ಬೇಕು, ಸಾಧ್ಯವಾದ್ರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿ ಅಂತ. ನನಗಂತೂ ನಂಬಿಕೆ ಇರಲಿಲ್ಲ, ಬಟ್ ನಿಜ ಆಗಿದೆ. ತುಂಬಾ ಸಂತೋಷ ಆಗ್ತಾ ಇದೆ.
ಯಾಕೆ ಅಂತಂದ್ರೆ ಯಾವುದೋ ಒಂದಷ್ಟು ವಂಶಗಳ ಕೈಯಲ್ಲಿ ಅಧಿಕಾರ ಸತತವಾಗಿ ಇದೆಯಲ್ಲ, ಅದು ನಮಗಿಷ್ಟ ಇಲ್ಲ. ಸಾಮಾನ್ಯ ಜನರ ಮಕ್ಕಳು MLA ಆಗ್ಬೇಕು. ಇರ್ಲಿ, ಇವತ್ತು ಸಾಮಾನ್ಯ ಶಿಗ್ಗಾವಿನಲ್ಲಿ ಅವನು ಆ ಮುಸ್ಲಿಂ ಕ್ಯಾಂಡಿಡೇಟ್ ಸಾಮಾನ್ಯ ಜನ ಅನ್ಸುತ್ತೆ. ಈ ಕಡೆ ಯೋಗೇಶ್ವರ್ ಬಿಡಿ, ಯೋಗೇಶ್ವರ್ ಬಗ್ಗೆ ನಾನೇನು ಕಮೆಂಟ್ ಮಾಡಕ್ ಹೋಗಲ್ಲ, ಅವ್ರೇನ್ ಸಾಮಾನ್ಯ ಜನರ ಮಗ ಅಂತೂ ಅಲ್ಲ. ಇರ್ಲಿ, ಒಟ್ನಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸೋತಿರೋದು, ಸೋಲ್ಸಿರೋ ಅಂತ ಮತದಾರರಿಗೆ ನಿಜವಾಗ್ಲು ಏನೋ ಒಂದ್ ಸಲಾಂ, ಒಂದು ಒಳ್ಳೆ ಗ್ರೇಟ್ ಮೆಸೇಜ್ ಅನ್ನ ಈ ಸೋಲಿನ ಮುಖಾಂತರ ಕರ್ನಾಟಕ ಕೊಟ್ಟಿದೆ. ಆಮೇಲೆ ಇವರು ಈ ವಂಶ ಪಾರಂಪರ್ಯ Bommai Bommai Bommai, I love you Bommai, Bommai Bommai, I love you Bommai. ಹೆಂಗ ಚೆನ್ನಾಗಿ ಮಂಜ ಕೊಟ್ರಲ್ಲ ಬೊಮ್ಮಾಯಿ, ಆ ಬೊಂಬಾಡ ಆಗಿದೆ. ನಾನು ಅನ್ಕೊಂಡೆ ಏನ್ ಕೈಗೆ ಕೊಟ್ಬಿಡ್ತಾರ, ಜಮೀರ್ ಬೇರೆ ಏನೋ ಕೈ ಮೇಲೆ ಆಯಿಸಿದೆ ಅಂತ ಬಂದ್ ಬೇರೆ ಮಾತುಕತೆ ಬಂತು. ಜಮೀರ್ ಫುಲ್ ವರ್ಕ್ ಮಾಡಿದ್ಯಾ, ಒಳ್ಳೆ ಕೆಲಸ. ಅಟ್ಲೀಸ್ಟ್ ನಿಂದು ಮತ್ತೆ ಬೊಮ್ಮಾಯಿ ಕನೆಕ್ಷನ್ ಹೇಳದ್ಮೇಲೆ ಕೆಲ್ಸಿದ್ಯಾ ಅಂದ್ಮೇಲೆ ವರ್ಕ್ ಬರೀ ಪ್ರಚಾರ ಮಾಡಿಲ್ಲ, ಕೆಲ್ಸಕ್ಕೆ ಪ್ರಯತ್ನ ಬಿದ್ದಿದ್ಯಾ, ಗೆದ್ದವನೇ ಅವನು, ಒಳ್ಳೇದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮತದಾರ ಪ್ರಭುಗಳು ಎಚ್ಚೆತ್ಕೊಂಡಿದ್ದಾರೆ. ಈ ಬೊಮ್ಮಾಯಿ ಬೆಳಗ್ಗೆ ಹೊತ್ತು ಮಠಗಳಿಗೆ ಹೋಗಿ ನಮಸ್ಕಾರ ಹಾಕೋಣದು, ಏನೋ ದೇವಸ್ಥಾನಗಳು ಹೋಗೋದು ತಪ್ಪೇನಿಲ್ಲ. ಇಲ್ಲಿ ಸಂಸ್ಕಾರವನ್ನು ಇರ್ಬೇಕಲ್ಲ, ಎದೆನಲ್ಲಿ ಸಂಸ್ಕಾರ ಇಟ್ಕೊಂಡು ಮಠಕ್ಕೆ ಹೋದ್ರೆ ಪರವಾಗಿಲ್ಲ, ಮಠದ ಬೆಕ್ಕಾಗಬಾರ್ದು. ಒಟ್ಟಿನಲ್ಲಿ ಮತದಾರ ಪ್ರಭುಗಳು ಶಿಗ್ಗಾವಿನಲ್ಲಿ ಸರಿಯಾಗಿ ಮಾಂಜ ಕೊಟ್ಟವ್ರೆ ಬೊಮ್ಮಾಯಿಗೆ. ಬೊಮ್ಮಾಯಿ ಬೊಮ್ಮಾಯಿ <laughs> ಒಳ್ಳೆ ಮಾಂಜ ಕೊಟ್ರು ಬೊಮ್ಮಾಯಿ, ಬೊಮ್ಮಾಯಿಗೆ ಒಳ್ಳೆ ಮಾಂಜ ಕೊಟ್ರು. ನಿಖಿಲ್ ಕುಮಾರಸ್ವಾಮಿ ಒಳ್ಳೆ ಹುಡ್ಗ, ಬಟ್ ಅದೇ ಏನ್ ಮಾಡಕ್ಕಾಗಲ್ಲ. ನಿಮ್ಮ ದೊಡ್ಡಪ್ಪನವರ ಮಕ್ಕಳು ಮಾಡಿರುವಂತ ಹಲ್ಕ ಕೆಲಸ ಮೋಸ್ಟ್ಲಿ ನಿನಗೆ ಹಿಂದೇಟಾಗಿದೆ ನಿಖಿಲ್ ಕುಮಾರಸ್ವಾಮಿ. ಅವನು ಪ್ರಜ್ವಲ್ ಮಾಡಿರೋ ಹಲ್ಕ ಕೆಲಸ, ಮತ್ತೆ ಅವನು ಅವರ ಅಣ್ಣ ಇಬ್ರು ಮಾಡಿರೋ ಹಲ್ಕ ಕೆಲಸ ಮೋಸ್ಟ್ಲಿ ನಿನಗೆ ಈ ಸೋಲಿಗೆ ಏನಾದ್ರೂ ಕಾರಣ ಆಗ್ಬಿಡ್ತಾ ಗೊತ್ತಿಲ್ಲ. ಏನ್ ಪರವಾಗಿಲ್ಲ, ನಿಮ್ ತಾತ ಮಾಜಿ ಪ್ರಧಾನಿ, ನಿಮ್ಮಪ್ಪ ಎರಡು ಸತಿ ಮುಖ್ಯಮಂತ್ರಿ, ನೀವು ಸೋತ್ರೆ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ದುಬೈ ಗಿಬೈಗೆ ಹೋಗಿ ಆಡಾಡ್ಕೊಂಡಿರ್ರಿ. ಸಾಮಾನ್ಯ ಜನರ ಮಕ್ಕಳು ಗೆಲ್ಲಬೇಕು, ಅದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಒಂದು ದೊಡ್ಡ ಸೆಲೆಬ್ರೇಷನ್ ಕರ್ನಾಟಕದಲ್ಲಿ ಇವತ್ತು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು, ಮಾಜಿ ಪ್ರಧಾನಿ ಪ್ರಧಾನಿ ಮೊಮ್ಮಗ ನಿಖಿಲ್, ಇವನು ಅಷ್ಟೇ, ಭರತ್ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿ ಮಗ, ಅವ್ರ ತಾತ ಕೂಡ ಮಾಜಿ ಮುಖ್ಯಮಂತ್ರಿ. ಇಂಥವ್ರಿಬ್ಬರು ಮಕ್ಕಳನ್ನ ಸೋಲಿಸಿ ಮತದಾರರು ಒಳ್ಳೆ ಮಂಜ ಕೊಟ್ಟು ಒಳ್ಳೆ ಜಾಕ್ ಪಾಟ್ ಕೊಟ್ಟಿದ್ದೀರಾ. ಒಳ್ಳೆ ಕೆಲಸ. ಸೋಲ್ಬೇಕು, ಸೋಲಿಸ್ಬೇಕು, ಇವ್ರಿಗೆ ಸೋಲಿನ ಅರಿವಾಗಬೇಕು. ಮೋಸ್ಟ್ ಇಂಪಾರ್ಟೆಂಟು. ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಹೋಗಿದ್ದೆ ದಾರಿ, ಅದೇನ್ ಹೇಳ್ತಾರಲ್ಲ, ಆನೆ ಹೋಗಿದ್ದೆ ದಾರಿ, ಇವ್ರ ಆನೆಗಳೆಲ್ಲ ಊನೆಗಳು, ಬೆಕ್ಕುಗಳು ಅಂತ ಗೊತ್ತಾಗಬೇಕು. ಮಠದ ಬೆಕ್ಕುಗಳಿವು, ಮಠದಲ್ಲಿರೋ ಬೆಕ್ಕುಗಳಿವು. ಇರ್ಲಿ, ನಮ್ಗೆ ಮತದಾರರು ಕೊಟ್ಟರು ಅಂತ ಈ ಒಂದು I think results ಅನ್ನ ನಾವೆಲ್ಲ ಸಂಭ್ರಮಿಸಲೇಬೇಕು, ಒಪ್ಕೊಳ್ಳೇಬೇಕು. ಒಳ್ಳೆಯ ಒಳ್ಳೆಯ ನಿರ್ಧಾರ ಮತದಾರರು ಕೊಟ್ಟಿರೋದು. ಎಸ್ಪೆಷಲಿ ಶಿಗ್ಗಾವಿನಲ್ಲಿ ಆ ಮುಸ್ಲಿಂ ಕ್ಯಾಂಡಿಡೇಟು, ನಾವುಗಳು ನಿಂತ್ಕೊಂಡ್ರೆ ಮುಸಲ್ಮಾನರು ನಮ್ಗೆ ಓಟ್ ಹಾಕ್ತಾರೆ, ಆದ್ರೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಿಂತ್ಕೊಂಡಾಗ ಅವನನ್ನ ನಾವು ಓಟ್ ಹಾಕಿ ಗೆಲ್ಸೋದಿದೆಯಲ್ಲ, ಅದು ನಿಜವಾದ ಪ್ರಜಾಪ್ರಭುತ್ವ. ನಾವುಗಳು ನಿಂತ್ಕೊಂಡ್ರೆ ಏಯ್ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕೊಂಡು ಓಟ್ ಹಾಕ್ತಾರೆ ಪಾಪ ಅವರು. ಒಬ್ಬ ಮುಸ್ಲಿಂ ನಿಂತ್ಕೊಂಡಾಗ ನಾವು ಗೆಲ್ಸೋದಿದೆಯಲ್ಲ, ಅದು ನಿಜವಾದಂತ ಕಾರ್ಯ. ಶಿಗ್ಗಾವಿನಲ್ಲಿ ನಮ್ಮ ಮತದಾರರು ಆ ಒಂದು ಮುಸ್ಲಿಂ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿ ಗೆಲ್ಸಿದಿರಾ ನಿಜವಾಗ್ಲೂ. ಏನೋ ಜಮೀರು ಬಂದಿದ್ದಂತೆ, ಜಮೀರ್ ಬಂದೆಲ್ಲ ಕ್ಯಾನ್ವಾಸ್ ಎಲ್ಲ ಮಾಡವನೆ, ಪರವಾಗಿಲ್ಲ ಜಮೀರ್, ನಾನು ಕೊಟ್ಟಿನ ಮಾಂಜಾಗೆ ಒಳ್ಳೆ ವರ್ಕ್ ಮಾಡಿದ್ಯಾ, ಹೆಂಗೋ ಕ್ಯಾಂಡಿಡೇಟ್ ಗೆಲ್ಸಿದ್ಯಾ. ಸಿದ್ದರಾಮಯ್ಯ ಸರ್ಕಾರದ ಮಾನ ಮರ್ಯಾದೆ ಉಳಿತು ಎರಡು ಕಡೆ. ಈ ಕಡೆ ಅಲ್ಲಿ, ಇಲ್ಲಿ ಬೇರೆ ಕುಮಾರಸ್ವಾಮಿ ಬೇರೆ ಚಡ್ಡಿ ಬಿಚ್ಚಾಕ್ಬಿಟ್ಟಿದ್ಯಾ ಅವಾಗ. <laughs> ಏನೋ ಎಲ್ಲ ವಿಚಾರ ತಿಳಿಸುತ್ತಾ ಒಂದು ಸಂಭ್ರಮ ಆಚರಣೆ. It's a great celebration day that ಏನೋ ಕನ್ನಡಿಗರು ಮತದಾರರು ಗೂಬೆಗಳಲ್ಲ, ಅವರನ್ನ ನೀವ್ಯಾರು ಕೂಡ ಏನೋ ಏ ನಾನು ಗೂಬೆ ಮಾಡಿ ಗೆಲ್ತೀನಿ ಅನ್ನೋದಾದ್ರೆ ಒಳ್ಳೆಯ ತೀರ್ಪನ್ನ ಕೊಟ್ಟು ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ. ಇವೆರಡು ಜಾಗಗಳಲ್ಲಿ, ಅದು ಎಸ್ಪೆಷಲಿ ಇಬ್ಬರು ಮುಖ್ಯಮಂತ್ರಿಯ ಮಕ್ಕಳು ನಿಂತ್ಕೊಂಡು ಸೋತವ್ರೆ ಅಂತಂದ್ರೆ ನಿಜವಾಗ್ಲೂ ಬೊಮ್ಮಾಯಿ ಮತ್ತೆ ಕುಮಾರಸ್ವಾಮಿ ಇಬ್ರು ಕೂಡ ಯೋಚನೆ ಮಾಡಬೇಕು ಎಲ್ಲಿ ಹೋಗ್ತಾ ಇದೆ ಅಂತ. ಎಲ್ಲ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಎಲ್ಲ ಗೊತ್ತಿದೆ. ನಿಖಿಲ್ ಪಾಪ ಮೊದಲು ರಾಮನಗರ, ಆಮೇಲೆ ನೋಡಿದ್ರೆ ಈಗ ಚನ್ನಪಟ್ಟಣ, ಇನ್ ಮುಂದೆ ಎಲ್ಲೋ ವಾಪಸ್ ಹಾಸನಕ್ಕೆ ಕರ್ಕೊಂಡೋಗಿ ನಿಲ್ಸ್ಬಿಡ್ತಾರ ಕುಮಾರಸ್ವಾಮಿ. ಹಾಸನದಲ್ಲಿ ಏನಾದ್ರೂ ಐಶ್ವರ್ಯ ಬರ್ದಿದ್ದಾಳ, ಜಯಬೇರಿ ಐಶ್ವರ್ಯನೇನಾದ್ರೂ ಹಾಸನದಲ್ಲಿ ಬರ್ದಿದ್ದಾಳ ಗೊತ್ತಿಲ್ಲ. ಏನೇ ಇರಲಿ, ಹೇಗೆ ಇರಲಿ, ಅಧಿಕಾರ ಮಾತ್ರ ಸಾಮಾನ್ಯ ಜನರ ಬಳಿನೇ ಇರ್ಲಿ ಅಂತ ನಮ್ಮ ಒಂದು ಕೂಗು. ನಮ್ ಕೂಗು ನಾನು ಮೊದಲೇ ಹೇಳಿದ್ದೆ. ನಾನು ನಿಜವಾಗ್ಲೂ ಇಬ್ರು ಸೋಲ್ತಾರೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ. ನಿನ್ನೆ ಸಹ ಕರ್ನಾಟಕ ಟಿವಿಗೆ ಇಂಟರ್ವ್ಯೂ ಕೊಟ್ಟಾಗ ಹೇಳ್ದೆ, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾನೆ, ಅಲ್ಲಿ ಸಾಬರ್ನ ಸೋಲ್ಸ್ಬಿಡ್ತಾರೆ ಬೊಮ್ಮಾಯಿ ಮಗನ. ಅದು ನನ್ಗೆ ಮೈಂಡ್ ಸೆಟ್, ಯಾಕಂದ್ರೆ ನಾನು ಕಾನ್ಸಂಟ್ರೇಷನ್ ಮಾಡಕ್ಕಾಗಿಲ್ಲ. ಆಮೇಲೆ ಇನ್ಪುಟ್ಸ್, ಆ ತರ ಇನ್ಪುಟ್ಸ್ ನನ್ಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಎರಡು ಎಲೆಕ್ಷನ್ ಇನ್ಪುಟ್ಸ್ ಹತ್ರ ಇರ್ಲಿಲ್ಲ. ಬಟ್ ನನ್ಗನ್ಸಿದೇನು ಅಂತಂದ್ರೆ ಇಬ್ರು ಮುಖ್ಯಮಂತ್ರಿಗಳ ಮಕ್ಕಳು ಗೆದ್ದು ಬಿಡ್ತಾರೆ, ಬೊಮ್ಮಾಯಿ ಮಗ ಗೆಲ್ತಾನೆ, ಈ ಕಡೆ ಕುಮಾರಸ್ವಾಮಿ ಗೆಲ್ತಾನೆ, ಬಿಡು ಇನ್ನೇನು ಅಂತೇಳಿ ನಾನು ಅದ್ರ ಬಗ್ಗೆ ಅಂತ ಏನು ಕಾನ್ಸಂಟ್ರೇಷನ್ ಮಾಡಿಲ್ಲ. ಬಟ್ ಇವತ್ತು ರಿಸಲ್ಟ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಮತದಾರರು ಎಚ್ಚೆತ್ಕೊಂಡಿದ್ದಾರೆ. ಮತದಾರರು ಯಾರೂ ಕೂಡ ನಮ್ಮನ್ನ ನೀವು, ಅದು ಕುಮಾರಸ್ವಾಮಿ ಆಗಿರ್ಲಿ, ಸಿದ್ದರಾಮಯ್ಯ ಆಗಿರ್ಲಿ, ಅಥವಾ ನಾನೇ ಆಗಿರ್ಲಿ, ಯಾರೂ ಕೂಡ ನಾವು ಗ್ರಾಂಟ್ ತಣಂಗಿಲ್ಲ ಅನ್ನೋದನ್ನ ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಅನ್ನ ಚನ್ನಪಟ್ಟಣದಲ್ಲಿ ಮತ್ತೆ ಶಿಗ್ಗಾವಿನಲ್ಲಿ ಕೊಟ್ಟಿದ್ದಾರೆ. ಹೆಂಗೋ ಒಟ್ನಲ್ಲಿ Bommai Bommai I love you Bommai, Bommai Bommai I love you Bommai. ಏನೋ ಇರ್ಲಿ ಬಿಡು ಬೊಮ್ಮಾಯಿ ಅವರೇ, ಆರಾಮಾಗಿ ಬಿಟ್ಟಿಕಾಯಿನೋ ಅದು ಇದು ಟ್ರೇಡಿಂಗ್ ಮಾಡ್ಕೊಂಡಿರ್ಲಿ. ನಿಮ್ ಹುಡ್ಗ ಹೆಂಗಿದ್ರು ಫೈನಾನ್ಷಿಯಲ್ ಟ್ರೇಡಿಂಗ್ ಮಾಡ್ತಾವನಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ. ಬೊಮ್ಮಾಯಿ ಮಗ, ಬಸವರಾಜ್ ಬೊಮ್ಮಾಯಿ ಮಗ ಫೈನಾನ್ಷಿಯಲ್ ಟ್ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾನೆ ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ. ಆರಾಮಾಗಿ ಟ್ರೇಡಿಂಗ್ ಗಿಡಿಂಗ್ ಮಾಡ್ಕೊಂಡು ಇರ್ಲಿ, ದುಡ್ಡನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಅಡ್ಡಾಡ್ಕೊಂಡು ಇರ್ಲಿ. ಅವನಿಗೆ ಯಾಕೆ ಪಾಪ ಅಡಿಷನಲ್ ಜವಾಬ್ದಾರಿ? ಶಿಗ್ಗಾವಿ ಮತದಾರರು ತಿರಸ್ಕಾರ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಬೊಮ್ಮಾಯ್, ನೀವೇನೇ ಇರ್ಬೋದು, ನಿಮ್ ತಂದೆ ಮಾಜಿ ಮುಖ್ಯಮಂತ್ರಿನೇ ಇರ್ಬೋದು, ನೀವು ಮಾಜಿ ಮುಖ್ಯಮಂತ್ರಿನೇ ಇರ್ಬೋದು, ಆದ್ರೆ ಶಿಷ್ಟಾಚಾರ ವಿಚಾರ ಬಂದಾಗ, ನಮ್ಮ ಆಚಾರ ವಿಚಾರಗಳು ಬಂದಾಗ ದಾರಿ ತಪ್ಪಿದ ನಡೆ ಎಲ್ಲು ಒದೆ ಬೀಳುತ್ತೆ ಅನ್ನೋದಕ್ಕೆ ಬಸವರಾಜ ಬೊಮ್ಮಾಯಿ ಮಗನ ಈ ಒಂದು ಚುನಾವಣೆ ನಿರ್ಧಾರ ಏನಿದೆ ಅದು ನಿಜವಾಗ್ಲೂ ಒಂದು ಎಚ್ಚರಿಕೆ ಗಂಟೆ ಬಿಜೆಪಿಗೆ, ಒಂದು ಎಚ್ಚರಿಕೆ ಗಂಟೆ ಬೊಮ್ಮಾಯಿ ಅಂತವ್ರಿಗೆ. ಬೊಮ್ಮಾಯಿ ಅನ್ಕೊಂಡೆ ಬಿಡೋ ನಮ್ಮವ್ರು ಒಡ್ಡಾಕ್ತಾರೆ, ನಾನು ಬೆಳಗ್ಗೆ ಎದ್ರೆ ಅಲ್ಲಿ ಇಲ್ಲಿ ಸುತ್ಕೊಂಬತ್ತೀನಿ, ದೇವಸ್ಥಾನ ಮಠ, ದೇವಸ್ಥಾನ ಮಠ ಪವಿತ್ರವಾದ ಜಾಗಗಳು, ಅದನ್ನ ನಾವು ನಮ್ಮ ಸ್ವಾರ್ಥಕ್ಕೆ ಬಳಸ್ಕೊಂಡಾಗ, ನಮ್ಮ ಹುಚ್ಚಾಟಕ್ಕೆ ಬಳಸ್ಕೊಂಡಾಗ ಎಲ್ಲೋ ಒಂದ್ ಕಡೆ ಬೊಮ್ಮಾಯಿ ಮಗನ್ ತರ ಸೋಲ್ಸಿ ಮನೆ ಸೇರ್ಸ್ಬೇಕಾಗತ್ತೆ. ಏನೋ ಇರೋದು RT ನಗರದಲ್ಲಿ, ಚುನಾವಣೆಗೆ ನಿಲ್ಲೋದು ಶಿಗ್ಗಾವಿನಲ್ಲಿ. ನಿಮ್ಮಂತವ್ರು ಇದ್ದು ಬಿಟ್ರೆ ಆ ಶಿಗ್ಗಾವಿ ಮತದಾರರಿಗೆ ಖಂಡಿತ ಚಿಪ್ಪೆ. ಒಟ್ಟಲ್ಲಿ ಬುದ್ಧಿವಂತರ ಕೆಲಸ ಮಾಡಿ ಯಾರೋ ಆ ಲೋಕಲ್ ನ ಗೆಲ್ಸವ್ರೆ. ನೀವು ನಿಜವಾಗ್ಲೂ ಬೊಮ್ಮಾಯಿ ಮಗನ ಗೆಲ್ಸಿದ್ರೆ ಕೈ ಸಿಗ್ತಾ ಇರ್ಲಿಲ್ಲ. ಆತ ಇಂಟರ್ನ್ಯಾಷನಲ್ ಟ್ರೇಡರು. ಹೆಂಗೋ ಯಾರೋ ಮುಸ್ಲಿಂ ಹುಡ್ಗ ನಿಂತವನೇ ಮಾಡ್ಕಂಡ್ಲಿ, ಅವನ ಕೈಲಿ ಕೆಲಸ ಮಾಡಿ. ನೀನು ನಿಂತ್ಕೊಂಡ್ ಗೆದ್ದಿರೋದಲ್ಲ ಇಂಪಾರ್ಟೆಂಟು, ನಿಂತ್ಕೊಂಡ್ ಗೆದ್ದಿರೋದಲ್ಲ, ಆ ಜನಗಳಿಗೆ ಸ್ಪಂದಿಸ್ಬೇಕು. ಇಲ್ಲ ಅಂದ್ರೆ ನಿನ್ಗೂ ಕೂಡ ಸರಿಯಾಗಿ ಕ್ಲಾಸ್ ಆಗುತ್ತೆ ಅಂತ ಹೇಳ್ತಾ, Bommai Bommai I love you Bommai.
ಒಟ್ನಲ್ಲಿ ಬೊಮ್ಮಾಯಿದು ವರ್ಕು ಚೆನ್ನಾಗಿ ಆಗೈತೆ. ಏನೋ ಎಲ್ಲ ವಿಚಾರ ತಿಳಿಸುತ್ತಾ, ಎರಡು ಸಂಭ್ರಮಾಚರಣೆ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲ್ಸಿ ಮನೆ ಕಳ್ಸಿರೋದು ಕನ್ನಡಿಗರಿಗೆ ನಿಜವಾಗ್ಲೂ ನಿಮ್ ಧೈರ್ಯನ ಮೆಚ್ಕೊಂಡ್ಲೇಬೇಕು. ನಿಮ್ ತಾಕತ್ತು, ಇಡೀ ನಿಮ್ ತಾಕತ್ತು ಗೊತ್ತು ಇವತ್ತು ಚುನಾವಣೆಯಲ್ಲಿ ಗೊತ್ತಾಯ್ತು ಅಂತ ಹೇಳುತ್ತಾ, ದೇವೇಗೌಡರು ಬಂದು ಕ್ಯಾನ್ವಾಸ್ ಮಾಡಿದ್ರು, ಕುಮಾರಸ್ವಾಮಿ ಅಂತೂ ಅಲ್ಲೇ ಅಡ್ಡ ಹಾಕ್ಬಿಟ್ರು. ಏನೋ ಇಡೀ ಜೆಡಿಎಸ್ ಕ್ಯಾನ್ವಾಸ್ ಮಾಡಿದ್ರು, ನಿಖಿಲ್ ಕುಮಾರಸ್ವಾಮಿನ ಮೂರನೇ ಟೈಮು ಗೆಲ್ಲಿಸ್ಕಣಕ್ಕಾಗ್ಲೇ ಇಲ್ಲ. ಏನಾಯ್ತಪ್ಪ, ಏನ್ ಎಲ್ಲಿ ಏಟ್ ಕೊಡ್ತು? ಮೋಸ್ಟ್ಲಿ ನಿಖಿಲ್ ಪಾಪ ಒಳ್ಳೆ ಹುಡ್ಗ, ಆದ್ರೆ ರಾಜಕೀಯ ಅವನ ಹಣೆ ಬರ್ದಲ್ಲಿ ಬರ್ದಿಲ್ಲ ಅಂತ ಅನ್ಸುತ್ತೆ ಕುಮಾರಸ್ವಾಮಿ ಅವ್ರೆ. ಇನ್ಮೇಲಾದ್ರೂ ನಿಖಿಲ್ನ ಪಾಪ ಆ ಫಿಲಂ ಗಿಲಂ ಕಡೆ ಬಿಟ್ಟು ಬಿಡಿ. ಆ ಹುಡ್ಗನ್ನ ಕರ್ಕೊಂಬಂದು ಹಿಂಸೆ, ನೀವು ಹಿಂಸೆ ಕೊಟ್ಟು ಅಲ್ಲಿ ನಿಲ್ಸೋದಲ್ದಿರ ಪಾರ್ಟಿ ಅವ್ರಿಗೆ ಹಿಂಸೆ, ನಮ್ ಡಿ ಕೆ ಶಿವಕುಮಾರ್ಗೆ ಹಿಂಸೆ, <laughs> ಡೆಪ್ಯೂಟಿ ಸಿಎಂಗೆ. ಹಂಗಾಗಿ ಇನ್ಮೇಲಾದ್ರೂ ಆಸೆ ಬಿಟ್ಟು ಇಷ್ಟ ದಿನ ನಿಮ್ ಮಗನ್ನ MLA ಮಾಡಕ್ ಕೊಟ್ರೆ ಆಗದೇ ಇರುವ ಕನಸು ಅದು. ಇನ್ಮೇಲೆ ಪಕ್ಕದ ಮನೆಯವ್ರನ್ನ, ನಮ್ಮಂತವ್ರನ್ನ MLA ಗಿಮ್ಎಲ್ಎ ಮಾಡಿ ಕುಮಾರಸ್ವಾಮಿ ಅಂತ ಹೇಳುತ್ತಾ, ತಂದೆ ಆಸೆ ಮಗನ ಆಗ್ಲಿ ಅಂತ, ಆದ್ರೆ ಮೇಲೆ ಹಣೆ ಬರ ಬರ್ದಿರೋನ್ ಬರ್ದಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ ಕುಮಾರಸ್ವಾಮಿ ಅವ್ರೆ? ನಾನೇನ್ ತಮಾಷೆ ಮಾಡ್ತಾ ಇಲ್ಲ. ಈಗ ನೋಡಿ, ನಾವೇನೇ ಹೋರಾಟ ಮಾಡುದು ಇಲ್ಲೇ ಇದೀವಿ. ಈಗ ನೋಡ, ನಿಮ್ಮಂಗೆ ನಾವೇನಾದ್ರೂ ಮಾಜಿ ಪ್ರಧಾನಿ ಮಗನಾಗಿದ್ರೆ ನಾನು ಕೂಡ MLA ಗಿಮ್ಎಲ್ಎ ಆಗ್ತಾ ಇದ್ದೆ. ಇನ್ನು ಎಲ್ಲ ವಿಚಾರ ತಿಳಿಸುತ್ತಾ, ಏಯ್ ಜೈ ಕಾಂಗ್ರೆಸ್ ಸಿದ್ದರಾಮಯ್ಯ ಎಲ್ಲ ಕಣಲೇ, ಓಟ್ ಹಾಕಿರೋನು ಮತದಾರ ಜೈ. ಓಟ್ ಹಾಕಿರೋ ಮತದಾರರಿಗೆ ಯಾವನ ಮೆಸೇಜ್ ಹಾಕ್ರೋ? ನಾಯಕರುಗಳು ಬರ್ತಾರೆ ಹೋಗ್ತಾರೆ, ಯಾರು ಶಾಶ್ವತ ಅಲ್ಲ. ಇಲ್ಲಿ ಓಟ್ ಮಾಡಿರೋರು ಮತದಾರರು, ಅವ್ರಿಗೆ ಜೈಕಾರ ಹಾಕ್ಬೇಕಾಗಿರೋದು, ಗೆಲ್ಸಿರೋದು ಅವರು. ಅಲ್ಲಿ ಹೋಗ್ಬಿಟ್ಟು ಮೈಕ್ ಹಿಡ್ಕೊಂಡು ಭಾಷಣ ಮಾಡಿರೋಲ್ಲ, ಭಾಷಣ ಸಾವಿರ ಮಾಡ್ಲಿ, ಆ ವೇವ್ ಕ್ರಿಯೇಟ್ ಮಾಡಿ ಆ ಕಾನ್ಫಿಡೆನ್ಸ್ ನ ಡೆವಲಪ್ ಮಾಡ್ಕೊಂಡ್ರು ಮತದಾರರು. ಹಂಗಾಗಿ ಏನೋ ಎಲ್ಲ ವಿಚಾರ ತಿಳಿಸುತ್ತಾ, ಜೈ ಮತದಾರ ಪ್ರಭುಗಳು. ಎಸ್ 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 ಎಸ್, ಮತದಾರರಿಗೆ ಜೈಕಾರ ಹಾಕ್ಲೇಬೇಕು. ಎರಡು ಕಾನ್ಸ್ಟಿಟ್ಯೂನ್ಸಿಲಿ ಮತದಾರರಿಗೆ ಜೈಕಾರ ಹಾಕ್ಲೇಬೇಕು. ಆಮೇಲೆ ಇದು ಒಂದು ಅದೇ ಚನ್ನಪಟ್ಟಣ, ಹಾಯ್ ಹಾಯ್, ಒಂದು ಚನ್ನಪಟ್ಟಣ, ಇನ್ನೊಂದು ಶಿಗ್ಗಾವಿ. ಶಿಗ್ಗಾವಿಲ್ ಮಾತ್ರ ಬೊಮ್ಮಾಯ್ ಬೊಮ್ಮಾಯ್ ಸರಿಯಾಗಿ ಕೊಟ್ರಲ್ಲ ಬೊಮ್ಮಾಯ್ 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 ಸರಿಯಾಗಿ ಇಕ್ಕರಲ್ಲ ಬೊಮ್ಮಾಯ್. ಆ ಚಿಕ್ಕಬಳ್ಳಾಪುರ ಸುಧಾಕರ್ನೋ, ಆಮೇಲೆ ಇವನು ಅಶ್ವತ್ನೋ, MLA ಅಶ್ವತ್ನೋ, ಮಲ್ಲೇಶಮ್ಮ, ಇವರಿಬ್ಬರು ಸಹವಾಸ ಬಿಟ್ಬಿಟ್ರೆ ಬೊಮ್ಮಾಯಿ ಉದ್ಧಾರ ಆಗ್ತಾರೆ. ಆ ಬೊಮ್ಮಾಯಿ ಅವ್ರ ಮೇಡಮ್ ಗೆಲ್ಬೇಕು. ಮೇಡಮ್ ಅವರೇ ಸ್ವಲ್ಪ ಕಂಟ್ರೋಲ್ ಮಾಡಿ ಬೊಮ್ಮಾಯಿ ಅವ್ರನ್ನ, ಇವರಿಬ್ಬರು ಸಹವಾಸ ಬಿಡಿಸಿ ಸ್ವಲ್ಪ. ನಮ್ಮ ಬೊಮ್ಮಾಯಿ ಅವ್ರ ಮಿಸಸ್ ಹೇಳ್ತೇನೆ, ಮೇಡಮ್ ಅವರೇ, ಇವನು ಅಶ್ವತ್ನೋ, ಏನೋ ಮಲ್ಲೇಶಂ ಅಶ್ವತ್ನೋ MLA, ಅವನು ಸುಧಾಕರ್ನ ಸುದಿ ಇವರಿಬ್ಬರು ಸವಾಸ ಬಿಟ್ರೆ ಬೊಮ್ಮಾಯರು ಉದ್ಧಾರ ಆಗ್ತಾರೆ. ದಯಮಾಡಿ ಇವರಿಬ್ಬರಿಗೂ ಸ್ವಲ್ಪ ಕತ್ರಿ ಹಾಕಿ ಸಿಕ್ಕರೆ ರಪ್ಪ ರಪ್ಪ ಅಂತ ಎರಡು ಬಿಡಿ ಮೇಡಮ್. ಯಾಕೆ ಅಂತ ನಿಮಗೂ ಗೊತ್ತಿದೆಯಲ್ಲ, ವಿಚಾರಗಳೆಲ್ಲ ಗೊತ್ತಿದೆ, ಸೇರಿಸ್ಬೇಡಿ ಮೇಡಮ್. ಬೊಮ್ಮಾಯರು ಒಳ್ಳೆಯವರೇ ಮೇಡಮ್, ಆದ್ರೆ ಇವರಿಬ್ಬರವರಲ್ಲ ನಮ್ಮ ಒಕ್ಕಲಿಗರು ಲಿಂಗಾಯತರನ್ನ ಹಾಳು ಮಾಡ್ಬಿಟ್ಟ ಪಾಪ. ಈ ಪಾಪ ಒಳ್ಳೆಯವರು ಬೊಮ್ಮಾಯಿ ಅವ್ರ ತಂದೆ ಎಲ್ಲ ಮಾಜಿ ಮುಖ್ಯಮಂತ್ರಿ. ಅಂತವ್ರನ್ನ ಕರ್ಕೊಂಡೋಗಿ ಇವರಿಬ್ರು ಏನೇನೋ ಅದ್ ಬಿಡಿ, ದೊಡ್ಡ ವಿಚಾರ. ಸದ್ಯಕ್ಕೆ ಅದೆಲ್ಲ ಡಿಸ್ಕಸ್ ಮಾಡೋ ಸಮಯ ಅಲ್ಲ. ಈಗ ಭರತ ಬೊಮ್ಮಾಯಿ ಬೇರೆ ಸೋತೋಗ್ಬಿಟ್ಟಾರೆ. ಈ ಟೈಮಲ್ಲಿ ಅದೆಲ್ಲ ಮಾತಾಡೋದು. Bommai, Bommai, I love you Bommai, see you Bommai.